ನಾನೊಂದು ಮರ, ನನಗೂ ಜೀವವಿದೆ. ನಾನು ನಿಮ್ಮಂತೆಯೇ ತ್ಯಾಜ್ಯಗಳನ್ನು ಹೊರ ಹಾಕುತ್ತೇನೆ. ಇದು ನನ್ನ ಸಹಜ ಪ್ರಕ್ರಿಯೆ. ಇದರಲ್ಲಿ ಯಾವ ಪವಾಡವೂ ಇಲ್ಲ, ದೈವಶಕ್ತಿಯೂ ಇಲ್ಲ. ಇದೊಂದು ಪ್ರಕೃತಿ ನಿಯಮ. ನನ್ನ ಕೋಶಗಳು ದುರ್ಬಲವಾಗುತ್ತಿವೆ. ನನ್ನ ದೇಹದಿಂದ ದ್ರವ ಸುರಿಯುತ್ತಿದೆ. ಅದನ್ನು ನೀವು ತೀರ್ಥ ಎಂಬಂತೆ ಸ್ವೀಕರಿಸುತ್ತಿದ್ದೀರಾ. ಅದು ಕೇವಲ ನನ್ನ ತ್ಯಾಜ್ಯವಷ್ಟೇ. ನಿಮ್ಮ ಪೂಜೆಯ ಅವಶ್ಯಕತೆ ನನಗಿಲ್ಲ. ನಿಮ್ಮ ನೈವೇದ್ಯವೂ ಬೇಕಿಲ್ಲ. ನನ್ನ ಪಾಡಿಗೆ ನನ್ನನ್ನು ಬಿಡಿ, ನನ್ನನ್ನು ಉಳಿಸಿ, ನನ್ನನ್ನು ಬೆಳೆಸಿ. ನಮಸ್ಕಾರ, ನಾನು ನಿಮ್ಮ Shruthi manjunath. ಬೇವಿನ ಮರದಲ್ಲಿ ಹಾಲು ಬರುವುದು ಒಂದು ಸಹಜ ಪ್ರಕ್ರಿಯೆ. ಇದರಲ್ಲಿ ಯಾವುದೇ ಮೂಢನಂಬಿಕೆ ಬೇಡ. ವಿಜ್ಞಾನ ಸಾಕಷ್ಟು ಬೆಳೆದಿದೆ, ತಂತ್ರಜ್ಞಾನ ಮುಂದುವರಿಯುತ್ತಿದೆ. ಮೌಢ್ಯತೆಗೆ ಆಸ್ಪದ ನೀಡಬೇಡಿ. ನಮ್ಮ ನಡೆ ಯಾವಾಗಲೂ ವಿಜ್ಞಾನದೆಡೆ.